ಸಂತ ಸೇವಾಲಾಲ್ ರವರ ತತ್ವ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು: ಪಿ. ರವಿಕುಮಾರ್ ಗಣಿಗ. ಸಂತ ಸೇವಾಲಾಲ್ ರವರ ತತ್ವ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅವರ ಹಾದಿಯಲ್ಲಿ ನಾವೆಲ್ಲ ಸಾಗಬೇಕು ಎಂದು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ. ರವಿಕುಮಾರ್ ರವರು ಹೇಳಿದರು. ಫೆಬ್ರವರಿ 16ರಂದು ನಡೆದ ಕಾರ್ಯಕ್ರಮದ ಕುರಿತು ಅವರು ಮಾತನಾಡಿದರು. ಬಿಟಿ ಲಲಿತಾ ನಾಯಕ್ ಬಡಾವಣೆಯಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಸಂತ ಸೇವಾಲಾಲ್ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಂತ ಸೇವಾಲಾಲ್ ರವರ 286ನೇ ಜಯಂತಿಯನ್ನು ನಾವು ಇಂದು ಆಚರಿಸುತ್ತಿದ್ದು, ಶ್ರೀಮಂತರು, ಜಮೀನ್ದಾರರಿಂದ ತನ್ನ ಸಮುದಾಯದವರ ಮೇಲಾಗುತ್ತಿದ್ದ ಶೋಷಣೆಯನ್ನು ಹೋಗಲಾಡಿಸಿ ಹೋರಾಡಿದ ಅವರ ವ್ಯಕ್ತಿತ್ವ ನಿಜಕ್ಕೂ ಶ್ಲಾಘನೀಯವಾದುದು ಎಂದರು.
ಮಾಡ್ತಾ ಇದ್ದೀರಾ. ತಾವೆಲ್ಲರೂ ಕೂಡ ಜಿಲ್ಲಾಡಳಿತ ತಂಡದ.
ಈ ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ನಂದೀಶ್, ಸಮುದಾಯದ ಮುಖಂಡರುಗಳು ಉಪಸ್ಥಿತರಿದ್ದರು.
ಸರ್ಕಾರಿ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತಹ ನಗರಸಭಾ ಅಧ್ಯಕ್ಷರಾದಂಥ ನಾಗೇಶ್ ಅವರೇ, ಮಾಜಿ ನಗರಸಭಾ ಸದಸ್ಯರಾದಂಥ ಸುಂದರ್ ಅವರೇ, ಈ ವಾರ್ಡ್ನ ನಗರಸಭಾ ಸದಸ್ಯರಾದಂಥ ಪೂರ್ಣಾನಂದ ಅವರೇ, ಹಾಗೂ ಈ ಕಾರ್ಯಕ್ರಮದ ಮಾಡಬೇಕು ಅಂತೇಳಿ ನಮ್ಮನ್ನ ಒಂದು ತಿಂಗಳಿಂದ ಫಾಲೋಅಪ್ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿಗೆ ದುಡಿದಂಥ ವೆಂಕಟೇಶ್ ನಾಯಕ್ ಅವರೇ ಹಾಗೂ ಅವರ ಎಲ್ಲ ಸ್ನೇಹಿತರೆ, ಒಬ್ಬರ ಹೆಸರು ಹೇಳೋದು ಇನ್ನೊಬ್ರು ಹೇಳಿಲ್ಲ ಅಂತ ಬೇಜಾರಾಗೋದು ಬೇಡ. ಮತ್ತೆ ವೇದಿಕೆ ಮೇಲಿರುವಂತಹ ಎಲ್ಲ ಗೌರವಾನ್ವಿತ ಅತಿಥಿಗಳು, ಶ್ರೀ ಸಂತ ಸೇವಾಲಾಲರ ಜಯಂತ್ಯೋತ್ಸವವನ್ನ ಆಚರಣೆ ಮಾಡಬೇಕು. ಸರ್ಕಾರ ಸಂತ ಸೇವಾಲಾಲರವರನ್ನ ಜಯಂತ್ಯೋತ್ಸವವನ್ನ ಫೆಬ್ರವರಿ 15ನೇ ತಾರೀಕು ವರ್ಷ ಪೂರ್ತಿ ಆಚರಿಸುವಂತ ಕಾರ್ಯಕ್ರಮವನ್ನ ಘೋಷಣೆ ಮಾಡಿದ ಮೇಲೆ ಮಂಡ್ಯದಲ್ಲಿ ಬಹಳ ವಿಜೃಂಭಣೆಯಿಂದ ಈ ವರ್ಷ ಮಾಡಬೇಕು ಅಂತೇಳಿ ಜಿಲ್ಲಾಡಳಿತ ಮತ್ತು ಸಮುದಾಯದವರು ನಿರ್ಧಾರ ಮಾಡಿದಾಗ ನಾನು ಕೂಡ ಬರ್ತೀನಿ ಅಂತೇಳಿ ನಿನ್ನೆ 15 ಇತ್ತು, ನಾಳೆ ಆಗಲ್ಲ, 16ನೇ ತಾರೀಕು ಮಾಡಿ ಅಂತೇಳಿ ಇವತ್ತು ಸಂತ ಸೇವಾಲಾಲರ 286ನೇ ಜಯಂತ್ಯೋತ್ಸವನ ಮಂಡ್ಯದಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಸಮುದಾಯ ಕಡಿಮೆ ಇರ್ಬೋದು, ಆದ್ರೆ ಸಂತ ಸೇವಾಲಾಲರ ಒಂದು ಹೋರಾಟ, ಅವರ ಕೊಡುಗೆ ಸಮಾಜಕ್ಕೆ ಎಲ್ಲ ಸಮುದಾಯದವರನ್ನ ಅವರು ಪ್ರೀತಿಸ್ತಿದ್ದು ಇಡೀ ದೇಶಕ್ಕೆ ಮಾದರಿಯಾಗಿದೆ. ಸಂತ ಸೇವಾಲಾಲರು ಏನು ಅಂಧಶ್ರದ್ಧೆಯ ವಿರುದ್ಧ ಏನು ಜನರನ್ನ ಶ್ರೀಮಂತರು, ಅವತ್ತಿನ ಜಮೀನ್ದಾರರು ಶೋಷಣೆಯನ್ನ ಮಾಡ್ತಾ ಇದ್ರು, ಅದರ ವಿರುದ್ಧ ಹೋರಾಟವನ್ನ ಮಾಡಿ ಸಮಾಜದಲ್ಲಿ ಸಹಬಾಳ್ವೆಯನ್ನ ತರಬೇಕು ಅನ್ನೋದು ಅವರ ಹೋರಾಟ.
ಈ ಬಂಜಾರ ಸಮುದಾಯ ಮತ್ತು ರಜಪೂತರ ಸಮುದಾಯದ ನಡುವೆ ಒಂದು ಸಾಮ್ಯತೆ ಇದೆ. ರಾಣಾ ಪ್ರತಾಪ್ ಸಿಂಗ್ ಏನು ರಜಪೂತರ ದೊರೆ ಮೊಘಲರ ಮೇಲೆ ಹೋರಾಟ ಮಾಡಿದಂತ ಆಗಿನ ಎಲ್ಲ ರಜಪೂತ ಮಹಾರಾಜರು ಮೊಘಲರ ಸಾಮಂತರಾಗಿ ಅವರ ಅಡಿಯಾಳರಾಗಿದ್ದಾಗ ಇಡೀ ಮೊಘಲರನ್ನ ಎದುರಿಸಿದ್ದು ರಾಣಾ ಪ್ರತಾಪ್. ಅವರಿಗೆ ಸಾಥ್ ಕೊಟ್ಟಿದ್ದು ಬಂಜಾರ ಸಮುದಾಯ. ಅವರಿಗೆ ಯುದ್ಧ ಮಾಡಿ ಮೊಘಲರನ್ನ ಓಡಿಸ್ತಾ ಇರುವಾಗ ಆಕಸ್ಮಿಕವಾಗಿ ಯುದ್ಧದಲ್ಲಿ ರಾಣಾ ಪ್ರತಾಪ ತೀರೋದಾಗ ಆಗ ಬಂಜಾರ ಸಮುದಾಯದವರಿಗೆ ಯಾರು ನಾಯಕತ್ವ ಅಂತ ಯೋಚನೆ ಆದಾಗ ಅವ್ರೇನ್ ಮಾಡ್ತಾರೆ, ರಾಜಸ್ಥಾನವನ್ನ ಕರ್ನಾಟಕ ತೆಲಂಗಾಣದಲ್ಲಿ ಬರ್ತಾರೆ. ಹೀಗೆ ಬಂದವರಲ್ಲಿ ಸಂತ ಸೇವಾಲಾಲರ ತಾತ ಕೂಡ ಒಬ್ರು. ಅವ್ರು ಬಂದು ನಮ್ಮ ದಾವಣಗೆರೆಯಲ್ಲಿ ನೆಲೆಸ್ತಾರೆ. ಅದಕ್ಕೇನೆ ನಿಮಗೆ ಸರ್ನೇಮ್ ಅಲ್ಲಿ ಲಾಲ್ ಮತ್ತೆ ನಾಯಕ. ಸೇವಾಲಾಲರ ತಂದೆ ನಾಯಕ, ಅವ್ರ ತಾತ ಲಾಲ್. ಅದೇ ನಾಯಕ, ಅದನ್ನೇ ಹೇಳಿದ್ ನಾಯಕ ಅಂತ. ಈ ನಿಮ್ಮ ಹೆಸರುಗಳಲ್ಲಿ ಲಾಲು ಮತ್ತೆ ನಾಯಕ ಯಾಕೆ ಕಾಮನ್ ಆಗಿರುತ್ತೆ ಅಂದ್ರೆ, ಸೇವಾಲಾಲರ ತಂದೆ ನಾಯಕ, ಅವ್ರ ತಾತ ಲಾಲ್. ಈ ಎರಡು ಹೆಸರಿಂದ ನಾಯಕ ಲಾಲ್ ಎರಡು ಬರುತ್ತೆ. ಬಂದ ನಂತರ ಮೈಸೂರು ಮಹಾರಾಜರು ಮತ್ತೆ ಹೈದರಾಬಾದಿನ ನಿಜಾಮರ ಮೇಲೆ ಇವರು ಹೋರಾಟವನ್ನು ಕೂಡ ಮಾಡ್ತಾರೆ. ನಮ್ಮ ಸಮುದಾಯದವ್ರನ್ನ ಹಕ್ಕುಗಳಿಗೆ ಹೋರಾಟಗಳನ್ನ ಮಾಡ್ತಾರೆ. ನಿಜಾಮರು ಅವತ್ತು ಸಂತ ಸೇವಾಲಾಲರ ಹೋರಾಟಕ್ಕೆ ಮಣಿದು ಇವತ್ತು ಹೈದರಾಬಾದಲ್ಲಿ ಕಾಸ್ಟ್ಲಿಯೆಸ್ಟ್ ಏರಿಯಾ ಯಾವ್ದು ಹೇಳಿ, ಬಂಜಾರ ಹಿಲ್ಸ್ ಅನ್ನೇ ಕೊಡ್ತಾರೆ. ಬಂಜಾರ ಸಮುದಾಯದವರು ಇರಬೇಕು ಅಂತೇಳಿ ಹೈದರಾಬಾದ್ ಪಕ್ಕದಲ್ಲಿ ಒಂದು ಊರನ್ನೇ ಕೊಡ್ತಾರೆ. ಇವತ್ತು ಅತಿ ಹೆಚ್ಚು ವಿಶ್ವದಲ್ಲೇ ಭಾರತದಲ್ಲೇ ಕಾಸ್ಟ್ಲಿಯೆಸ್ಟ್ ಏರಿಯಾ ಅಂದ್ರೆ ಬಂಜಾರ ಹಿಲ್ಸ್. ಹೀಗೆ ತಮ್ಮ ಸಮುದಾಯದವರಿಗೆ ಏನೇನು ಅವಧಿಯಲ್ಲಿ ಬಡವರನ್ನ ಮೇಲಕ್ಕೆ ತರಬೇಕು, ಸಮುದಾಯದವರನ್ನ ಮೇಲಕ್ಕೆ ತರಬೇಕು ಅನ್ನೋ ಹೋರಾಟಗಳನ್ನ ಮಾಡಿದಂತ ಮಹಾನುಭಾವ. ಅವರ ಹೋರಾಟದ ಸಮಯದಲ್ಲಿ ಹಲವಾರು ಶಕ್ತಿ ದೇವತೆಗಳ ದೇವಸ್ಥಾನಗಳನ್ನ ಕೂಡ ಆರಾಧನೆಗಳನ್ನ ಮಾಡಿ, ನಿರ್ಮಾಣಗಳನ್ನ ಮಾಡಿ ಇಡೀ ಸಮಾಜಕ್ಕೆ ಎಲ್ಲರೂ ಒಂದು ಅನ್ನೋ ಒಂದು ಸಾಮರಸ್ಯದ ಒಂದು ತಿಳುವಳಿಕೆಯನ್ನ ಹೇಳ್ಕೊಟ್ಟರು. ಅಂತಹ ಮಹಾನ್ ಭಾವರ ಇವತ್ತು ಜಯಂತಿಯನ್ನು ಆಚರಿಸೋದು ನಮ್ಮೆಲ್ಲರ ಸೌಭಾಗ್ಯ. ಅವರ ತತ್ವ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲ ಸಂತ ಸೇವಾಲಾಲರು ಕೊಟ್ಟಂತ ಹಾದಿಯಲ್ಲಿ ನಡೆದು ಸಮಾಜದಲ್ಲಿ ಬಡವರನ್ನ ಮೇಲಕ್ಕೆ ತಂದು ಅವರನ್ನ ಜೀವನದಲ್ಲಿ ನಡೆಯುವ ಒಂದು ಕೆಲಸವನ್ನ ಆಗ್ಲಿ. ಮತ್ತೆ ಇಲ್ಲಿ ಏನು 16 ಸೈಟ್ಗೆ ಸುಂದರ್ ಅವರು ಹೇಳ್ತಿದ್ರು, ಅದಕ್ಕೆ ಏನು ತಕರಾರಿದೆ ಅದನ್ನ ನಾನು ಹೋಗಲಾಡಿಸಿ ನಿಮಗೆ ಇನ್ನು 16 ಜನಕ್ಕೆ ಏನು ಹಕ್ಕುಪತ್ರ ಬರಬೇಕು ಅದನ್ನ ಶೀಘ್ರದಲ್ಲೇ ನಿಮಗೆ ಹಕ್ಕುಪತ್ರವನ್ನ ಕೊಡಿಸ್ತೀನಿ. ನಿಮ್ಮ ಸಮುದಾಯ ವಾಸವಾಗಿರೋ ಜಾಗದಲ್ಲಿ ಹಲವಾರು ರಸ್ತೆಗಳ ಕಾಮಗಾರಿಗಳಿದೆ, ಈಗ ಅದನ್ನು ಕೂಡ ಹಂತ ಹಂತವಾಗಿ ಮಾಡ್ಕೊಡ್ತೀನಿ. ನಿಮ್ಮ ಸಮುದಾಯದವರ ಜೊತೆ ನಾವಿರ್ತೀವಿ. ಪೂರ್ಣಾನಂದ ಮತ್ತೆ ಸುಂದರ್ ಇಬ್ರು ಕೂಡ ನಿಮ್ಮ ಏನೇನು ಕೆಲಸ ಆಗ್ಬೇಕು ಅಂತ ಹೇಳಿದರೆ ಅದನ್ನ ಹಂತ ಹಂತವಾಗಿ ನಾನು ಜಾರಿಗೆ ತಂದ್ಕೊಡೋ ಜವಾಬ್ದಾರಿ ನಂದು. ಇವತ್ತು ಒಂದು 28 ಕಾರ್ಯಕ್ರಮ ಇರೋದ್ರಿಂದ ನನ್ನನ್ನು ಕಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ.
ನಾವು ನಿಜವಾಗ್ಲೂ ಅವರಿಗೆ ಬಹಳ ಹೃತ್ಪೂರ್ವಕ ಅಭಿನಂದನೆ ಮತ್ತು ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ನಮ್ಮ ಸಂಘದ ಅಧ್ಯಕ್ಷರು, ಪದಾಧಿಕಾರಿ ಪರವಾಗಿ ನಾನು ಅವರಿಗೆ ಸ್ವಾಗತವನ್ನು ಹೇಳ್ತೀನಿ, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನಾನು ಎರಡೇ ಎರಡು ಮಾತನ್ನು ಆಡಿ ಮುಂದಿನ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋಣ. ನಾನು ಎಚ್.ವಿ. ಸಿದ್ಧಾನಾಯಕ್ ಅಂತ ನನ್ನ ಹೆಸರು. ನಾನು ಕನಕಪುರ ತಾಲೂಕು ದೊಡ್ಡಾಲಿಂದ ಆಚೆ ಏಳರಲ್ಲಿ ಒಂದು ಲಂಬಾಣಿ ತಾಂಡದಲ್ಲಿಲ್ಲ. ನಾನು ಗೌಡರು ಇರ್ತಕ್ಕಂಥ, ಸುವರ್ಣ ಇರ್ತಕ್ಕಂಥ ಊರಲ್ಲಿ ಒಂದೇ ಮನೆ ನಂದು. ನಾನು ಮಂಡ್ಯದಲ್ಲಿ ಸುಮಾರು 15 ವರ್ಷ ಇದ್ದೆ. ಎಸ್.ಎಂ. ಕೃಷ್ಣ ಅವರು ಸೋಷಲಿಸ್ಟ್ ಪಾರ್ಟಿ ಇದ್ದಾಗ ನಾನು ಇಲ್ಲಿ ಕ್ಯಾನ್ವಾಸ್ ಮಾಡಿದ್ದೀನಿ ಚಿಕ್ಕುಡಿನಲ್ಲಿ. ನಾನು ಕೆ.ವಿ. ಶಂಕರಯ್ಯನವರು ನೆನೆಸ್ಕೋಬೇಕಾಗಿದೆ, ಎಂ.ಎಚ್. ಬೋರಯ್ಯನವರು ನೆನೆಸ್ಕೋಬೇಕಾಗಿದೆ. ಬಹಳಷ್ಟು ಜನ ಇದ್ದಾರೆ ಹಿರಿಕರು, ಅವ್ರನ್ನೆಲ್ಲ ನೆನೆಸ್ಕೊಳ್ಳೋಕೆ ಈಗ ಟೈಮ್ ಇಲ್ಲ, ಅವ್ರು ಹೋಗ್ಬೇಕು ಅಂತ ಇದ್ದಾರೆ ರವಿಕುಮಾರ್ ಅವರು. ನಾನು ಖಂಡಿತ ಹೇಳ್ತೀನಿ, ಈ ಕಾಲೋನಿ ಹೇಗಾಯ್ತು ಏನಾಯ್ತು, ಒಬ್ಬ ಮಂಡ್ಯ ಕೃಷ್ಣನಾಯಕನ ನಾವು ಈ ಟೈಮ್ನಲ್ಲಿ ನೆನೆಸ್ಕೋಬೇಕಾಗತ್ತೆ. ಅವರೊಬ್ಬ ಮಂಡ್ಯ ಆಟೋ ಡ್ರೈವರ್ ಆಗಿದ್ದ ಆತ, ಆಟೋ ಡ್ರೈವರ್ ಅವನು, ಆಫ್ಟರ್ ಆಲ್ ಆಟೋ ಡ್ರೈವರ್ ಒಬ್ಬ. ಅವನು ನಮ್ಮ ಅಣ್ತಮ್ಮನೆ, ಅವನು ಒಳ್ಳೆ ಹೋರಾಟಗಾರನೇ, ಕಾಡಿನಲ್ಲಿ ಫಾರೆಸ್ಟ್ ನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಆತ ಮಂಡ್ಯ ಕೃಷ್ಣನಾಯಕ್ ಅಂದ್ರೆ. ಎಲ್ಲಿ ಕೇಳಿದ್ರು ಕೂಡ ಮಂಡ್ಯ ಕೃಷ್ಣನಾಯಕ್ ಅಂದ್ರೆ ನಮ್ಮ ಎಲ್ಲ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟನೆಗಳಿಗೂ ಗೊತ್ತಿತ್ತು. ಇಲ್ಲಿ ಬಂದು ವಾಸ ಮಾಡಿ ಯಾವುದೋ ಒಂದ್ ಕಡೆ ಒಂದು ಬೆಂಗಳೂರು ಮಂಡ್ಯದ ಒಂದು ಗಡಿಯಲ್ಲಿ ಒಂದು ಜಾಗ ಮಾಡಿ ನಿಮ್ಗೆ ಕೊಟ್ಟಿದಾರಲ್ಲ, ಅದು ನಿಜವಾಗ್ಲೂ ಬಹಳ ಹೆಮ್ಮೆ. ಅವರಿಗೆ ನಿಜವಾಗ್ಲೂ ಸ್ಮರಣೆಯನ್ನ ಮಾಡಬೇಕಾಗಿದೆ ಈ ಒಂದು ವೇದಿಕೆ ಮೂಲಕ. ಇವತ್ತೊಂದು ದಿವಸ ನಾನು ರವಿಕುಮಾರ್ ಅವರಿಗೆ ಅವ್ರು ಹೊರಡುವಾಗ ಎರಡೆರಡು ಮಾತು ಹೇಳಿ ಹೋಗ್ತೀನಿ. ನೋಡಿ, ಈ ಜನ ತಾವೆಲ್ಲ ಹೇಳ್ಬಿಟ್ಟಿದ್ದೀರಿ. ಈಗ ಸೇವಾಲಾಲ್ ಬಗ್ಗೆ ಏನೇನು ಹೇಳ್ಬೇಕು, ಜನಾಂಗದ ಬಗ್ಗೆ ಏನೇನು ಹೇಳ್ಬೇಕು, ನಮ್ಮ ಏನಿದೆ ನಮ್ಮ ನಿಲುವು, ನಮ್ಮ ಸಮಾಜದ ಒಂದು ಗುರಿ ಏನಿದೆ ಅದೆಲ್ಲಾನು ನೀವು ಹೇಳ್ಬಿಟ್ಟಿದ್ದೀರಿ. ಇದನ್ನ ಯಾರು ಹೇಳ್ಕೊಟ್ರೋ ಗೊತ್ತಿಲ್ಲ, ನೀವು ಓದಿ ತಿಳ್ಕೊಂಡಿದ್ದೀರಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಿಜವಾಗ್ಲೂ ನಿಮ್ಮಂತ ಯುವಕರನ್ನ ನಾವು ಖಂಡಿತ ಬೆಂಬಲಿಸ್ತಾ ಇದ್ದೇವೆ. ನಾವು ಎಂ.ಎಸ್. ಇವರಿದ್ರು ಯಾರು ಅಂಬರೀಶ್ ಅವರು, ಅವ್ರು ನಮ್ಮನೆ ಪಕ್ಕದಲ್ಲೇ ಜೆಪಿ ನಗರದಲ್ಲಿ, ಅವರು ಕೂಡ ಅವ್ರ ಕ್ಯಾನ್ವಾಸ್ಗೆಲ್ಲ ಬಂದಿದ್ದೀನಿ ನಾನು. ಇಲ್ಲಿ ನಮ್ಮ ಪಾಂಡವಪುರದಲ್ಲಿ ಕಾಲೋನಿಗಳಿದೆ, ಮತ್ತೆ ಎಲ್ಲ ಸುಮಾರು ಮಳವಳ್ಳಿ ಹತ್ರ, ಮತ್ತೆ ಇದು ಹಲವೂರ ಹತ್ರ ನಮ್ಮೂರುಗಳಿಗೆಲ್ಲ ಕ್ಯಾನ್ವಾಸ್ ಮಾಡಿ ಬಂದಿದ್ವಿ. ಅದರಿಂದ ನಿಮ್ಮಂತ ಯುವಕರು ಬೇಕು ನಮಗೆ. ಅದರಿಂದ ನಾವು ಇವರು ಯಾವುದೇ ತಪ್ಪು ಮಾಡಿಲ್ಲ, ಆದ್ರೂ ಕೂಡ ಅವರಿಗೆ ಕೆಲವು ಕಿರುಕುಳಗಳು ನಡೀತಾ ಇದೆ. ಆ ಅಣ್ಣ ತಮ್ಮಂದಿರನ್ನು ಕೂಡ ಇವ್ರ ಜೊತೆಗೆ ಸೇರಿಸಿ ಮಾನ್ಯ ಶಾಸಕರು ಈ ಒಂದು ಕೆಲಸವನ್ನ ತಾವು ಮಾಡಬೇಕು. ಯಾರ ಮಾತು ಕಿವಿ ಕೊಡಬೇಡಿ. ಯಾವ ಅಧಿಕಾರಿಗಳು, ಯಾವ ಜಿಲ್ಲಾಧಿಕಾರಿ, ಯಾವ ತಾಲೂಕ್ ಪಂಚಾಯತ್ ಇರ್ಬೋದು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್, ಅವರು ಬಹಳ ಒಳ್ಳೆ ಜನನೇ.
ನೀವು ಯಾರು ಹೆದರಬೇಡಿ. ನಾವು ಕರ್ನಾಟಕ ಬಂಜಾರ ಸೇವಾ ಸಂಘ ರಾಜ್ಯ ಮಟ್ಟದಲ್ಲಿ ಸುಮಾರು ನಿಮಗೋಸ್ಕರ ಸುಮಾರು 80ರಿಂದ 8ರಿಂದ 9, 10 ಕೋಟಿನಲ್ಲಿ ಒಂದು ದೊಡ್ಡ ಬಂಜಾರ ಭವನ ಕಟ್ಟಿದ್ದೇವೆ. ಅದನ್ನೆಲ್ಲ ನಮ್ಮ ಶ್ರಮ ವಹಿಸಿ ನಾವು ಮಾಡಿದ್ದೇವೆ. ಇವರು ಈಗ ಈ ತರ ಯಾರು MLA ಆಶ್ವಾಸನೆ ಕೊಡಲ್ಲ, ನಾನು ನೋಡಿದ್ದೀನಿ ವೇದಿಕೆ ಮೇಲೆ. ಅವ್ರು ತಕ್ಷಣ ಆ ಲೆಟರ್ ಹೋಗ್ಬಿಟ್ಟು ಅವ್ರು ಕೊಟ್ಟಿದ್ದಾರೆ ಅಂದ್ರೆ ಅವರಿಗೆ ಅಪೂರ್ವವಾದ ಧನ್ಯವಾದಗಳನ್ನ ಹೇಳಿ ನಾನು ಇನ್ನೂ ಮಾತಾಡುವುದಿದೆ. ಅವ್ರು ಹೋದ್ಮೇಲೆ ನಾನು ಇನ್ನೊಂದೆರಡು ಮಾತನ್ನ ನಿಮ್ಮಲ್ಲಿ ಮಾತಾಡಿ ಹಂಚ್ಕೊಂಡು ನನ್ನ ಅಕ್ಕ.
ಮಂಡ್ಯ ಜಿಲ್ಲಾ ಲಂಬಾಣಿ ಬಂಜಾರ ಸೇವಾ ಸಂಘದ ಎಲ್ಲ ಮುಖ್ಯಸ್ಥರಿಗೂ ಹಾಗೂ ಕರ್ನಾಟಕದಾದ್ಯಂತ ಬಂದಿರೋ ಎಲ್ಲ ನಮ್ಮ ನಾಯಕರಾದ ಬಂಜಾರ ಮತ್ತು ಸೇವಾಲಾಲ ಸಂಘದ ಪದಾಧಿಕಾರಿಗಳಿಗೆ ಈ ದಿನ ಸಂತ ಸೇವಾಲಾಲರ 286ನೆಯ ಜಯಂತಿಯ ಕಾರ್ಯಕ್ರಮ ಅಂಗವಾಗಿ ಶುಭಾಶಯ ಹೇಳುತ್ತಾ, ನನ್ನ ಮುಂದೆ ವೇದಿಕೆ ಮುಂದೆ ಇಲ್ಲೇ ಇರುವ ನನ್ನ ಲಂಬಾಣಿ ತಾಂಡದ ಎಲ್ಲ ಬಂಧುಗಳಿಗೂ ಮತ್ತೊಮ್ಮೆ ಜಯಂತಿಯ ಶುಭಾಶಯ ಹೇಳುತ್ತಾ, ಈಗ ನಮ್ಮ ಶಾಸಕರು ಈ ಜಯಂತಿ ಅಂಗವಾಗಿ, ಈ ನಾಯಕರ ಅಂಗವಾಗಿ, ಭೀಮ್ ನಾಯಕರ ಅಂಗವಾಗಿ ಎಲ್ಲರೂ ಸೇವಾಲಾಲರ ಬಗ್ಗೆ ಸಂಪೂರ್ಣವಾಗಿ ವಿಷಯ ಪ್ರಸ್ತಾವನೆ ಮಾಡಿ ನಮಗೆ ವಿಷಯ ಮಂದಟ್ಟು ಮಾಡಿ ಹೋಗಿದ್ದಾರೆ. ನಾನು ಹೆಚ್ಚಿಗೆ ಏನು ಮಾತಾಡಂಗಿಲ್ಲ, ಯಾಕೆಂದ್ರೆ ಶಾಸಕರು ಎಲ್ಲನೂ ಬಿಡಿ ಬಿಡಿಯಾಗಿ ಹೇಳಿದ್ದಾರೆ 5 ನಿಮಿಷ. ಆದ್ದರಿಂದ ಈ ಶಾಸಕರಿಗೂ ಒಂದು thanks. ಯಾಕೆ ಅಂತ ಹೇಳಿದ್ರೆ ಸ್ಪಾಟಲ್ಲೇ ಅಂದ್ರೆ ಸ್ಥಳದಲ್ಲೇ 5 ಲಕ್ಷನ ಅಂಗನವಾಡಿಗೆ ಕೊಡ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಯಾಕೆ ಅಂತ ಹೇಳಿದ್ರೆ ಇವಾಗ ಹೇಳಿದ್ರು ನಮ್ಮ ಸಿದ್ನಾಯಕರು ಹೆಂಗಂಗ್ ಎನರ್ಜಿಯಾಗಿ ಇದ್ದಾರೆ ನಮ್ಮ ಶಾಸಕರು, ಎಲ್ಲ ಕೆಲಸ ಮಾಡ್ತಾರೆ ಅಂತ. ಅದೇ ರೀತಿ ನಾವು ಅವ್ರ ಜೊತೆ ಸೇರಿ ಮಂಡ್ಯ ನಗರದ ಅಭಿವೃದ್ಧಿ ಕಡೆಗೆ ನಾವು ಒಲವು ಕೊಟ್ಟು ಮಂಡ್ಯ ನಗರವನ್ನು ಸುಂದರವಾಗಿಡಲಿಕ್ಕೆ ಅವರ ಸಹಕಾರ, ನಮ್ಮ ಶ್ರಮ ಎರಡೂ ಒಟ್ಟುಗೂಡಿ ಈ ದಿನ ಮಂಡ್ಯನ ಚೆನ್ನಾಗಿ ಅಂದರೆ ಸುಂದರವಾಗಿಡಲಿಕ್ಕೆ ನಾವು ಶ್ರಮ ಪಡ್ತಾ ಇದ್ದೀವಿ. ಹಾಗೂ ವೇದಿಕೆ ಮೇಲಿರೋ ಎಲ್ಲ ನನ್ನ ಸದಸ್ಯರುಗಳಿಗೂ ಹಾಗೂ ಈ ಚಿಕ್ಕೇಗೌಡನದೊಡ್ಡಿಯ ಮುಖ್ಯಸ್ಥರಿಗೂ ಹಾಗೂ ನಮ್ಮ ಸಿಟಿ ಕೋಆಪರೇಟಿವ್ ಹಾಲಿ ಮಾಜಿ ಅಧ್ಯಕ್ಷರಿಗೂ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ, ಈ ಸೇವಾಲಾಲ ಸಂತರ 286ರ ಜನ್ಮದಿನದ ಅಂಗವಾಗಿ ಏನು ಮಂಡ್ಯದಲ್ಲಿ ಈ ಲಂಬಾಣಿ ತಾಂಡದಲ್ಲಿ ಮಾಡ್ತಿದ್ದೀರಲ್ಲ ಗುರುತಿಸಿ, ಅದು ಬಹಳ ಸಂತೋಷ ಆಗ್ತಾ ಇದೆ. ಇನ್ನು ನಿಮ್ಮ ಏನಿದೆ ನಿಮ್ಮ ಕಾರ್ಯಕ್ರಮ ತಾಂಡದಲ್ಲಿ ಅಂದ್ರೆ ಈ ಕಾಲೋನಿಲಿ ಸಮಸ್ಯೆ ಇದೆ, ಸಂಪೂರ್ಣವಾಗಿ ಬಂದು ನಮ್ಮ ನಗರಸಭೆಯಲ್ಲಿ ಚರ್ಚಿಸಿ ನಿಮ್ಗೆ ಆಗೋ ವಿಚಾರದಲ್ಲಿ ವ್ಯವಸ್ಥಿತವಾಗಿ ಮೂಲಭೂತ ಸೌಕರ್ಯ ಹಾಗೂ ನಿಮ್ಮ ಹಕ್ಕುಪತ್ರದ ವಿಷಯದಾಗಿ ಈ ಸ್ಥಳೀಯ ಸದಸ್ಯರೊಂದಿಗೆ ಚರ್ಚಿಸಿ ನಾವು ಈ ತಾಂಡಕ್ಕೆ ಏನು ಮಾಡಬೇಕು ಅಂತ ಹೇಳಿ ಮುಂದಕ್ಕೆ ಮೂಲಭೂತ ಸೌಕರ್ಯ ಕೊಡೋಕ್ಕೆ ಬಹಳ ಹೆಚ್ಚು ಒತ್ತು ಕೊಟ್ಟು ನಿಮ್ಮ ಈ ಸಂತ ಸೇವಾಲಾಲ ಜಯಂತಿಯ ಅಂಗವಾಗಿ ಈ ದಿನ ಮತ್ತೊಮ್ಮೆ ಶುಭಾಶಯ ಹೇಳ್ತಾ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟು.
बोलो सेवालाल महाराज की, बोलो सेवालाल महाराज की। सेच गोर भाई, सेच गोर भेने भाईयो, सेच अमलेचो गोरमाटीमा फर्स्ट वाते करो छु मैं। कसे कतो से गोरमाटी छा आपण। आपण संत सेवालाल, आपण धर्मगुरु।
वो भी आपण गोरूरो। आज ओर 286ನೇ, ಇಲ್ಲೆಲ್ಲ ನಮ್ಮ ಸ್ನೇಹಿತರು ಕನ್ನಡದವರು ಬಂದಿದ್ದಾರೆ. ಸೊ ಕನ್ನಡದಲ್ಲಿ ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ವೇದಿಕೆ ಮೇಲೆ ಇರುವಂತಹ ಈಗ ತಾನೇ ಅತ್ಯಂತ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.